ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಆ್ಯಂಡ್ ನೋಡಾದಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದಮೇಲೆ ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ. ಆ್ಯಂಡ್ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಅನದರ್ ದನಗಳ ಜಾತ್ರೆ ವಿಡಿಯೋ ಒಂದಿಗೆ. ಇದು ಬಂದು ಫೇಮಸ್ ಮುಡುಕುತೊರೆ ಜಾತ್ರೆ. ಯಾರಿಗೆಲ್ಲ ಮುಡುಕುತೊರೆ ಗೊತ್ತು, ಆ ಪ್ಲೇಸ್ಗೆ ವಿಸಿಟ್ ಮಾಡಿದ್ರೆ ಕಮೆಂಟ್ ಮಾಡಿ. ಈ ಜಾತ್ರೆಗೆ ನಾನು ಹೋಗಿರಲಿಲ್ಲ, ನನ್ನ ಅಪ್ಪ ಹೋಗಿದ್ರು, ಅವರಿಗೆ ವಿಡಿಯೋ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಇಲ್ಲಿ ಯಾವ್ಯಾವ ಥರ ದನಗಳಿದೆ ಅನ್ನೋದಷ್ಟೇ ಇರುತ್ತೆ. ಇನ್ ಕೇಸ್ ನೀವು ಯಾರಾದರೂ ದನ ಕಟ್ಟಿದರೆ ವಿಡಿಯೋ ನೋಡ್ತಿರೋರು ನಿಮ್ಮ ದನ ಕಾಣಿಸ್ಬೋದು. ನನಗೆ ಹಳ್ಳಿಕಾರ್ ಎತ್ತುಗಳಿಂದ ತುಂಬ ವ್ಯೂಸು, ತುಂಬ ಚಾನಲ್ಗೆ ಲಕ್ಕಿರೋದ್ರಿಂದ ನಾನು ದನಗಳ ಜಾತ್ರೆ ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡು ಆದಷ್ಟು ಎಲ್ಲ ಜಾತ್ರೆಗಳದ್ದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಿದ್ದೀನಿ. ನಮ್ಮಪ್ಪ ವೀಡಿಯೋ ಮಾಡಿರೋದು, ಪಾಪ ಅವರಿಗೆ ವೀಡಿಯೋ ಎಲ್ಲ ಮಾಡೋಕ್ಕೆ ಬರಲ್ಲ, ಫಸ್ಟ್ ಟೈಮ್ ನನಗೋಸ್ಕರ ಮಾಡ್ಕೊಂಡು ಬಂದಿದ್ದಾರೆ. ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಗಾಯ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವಿವಾಗ ನೋಡ್ತಾ ಇರೋದು ಮುಡುಕುತೊರೆ ದನಗಳ ಜಾತ್ರೆ. ಇದು ತಲಕಾಡು ಹತ್ರ ಬರುತ್ತಲ್ಲ ಮುಡುಕುತೊರೆ, ಇಲ್ಲಿ ಒಂದು ಬೆಟ್ಟ ಕೂಡ ಇದೆ. ಇಲ್ಲಿ ನಡೀತಿರುವಂಥ ದನಗಳ ಜಾತ್ರೆಯ ವಿಡಿಯೋ ಇದಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ವಿಸಿಟ್ ಮಾಡಿದ್ದೆ ಒಮ್ಮೆ, ಒಟ್ಟು ಒಂದು ರಾತ್ರಿ ಅಲ್ಲೇ ತಂಗಿದ್ದೆ ದನಗಳ ಜಾತ್ರೆಯಲ್ಲಿ. ಬಟ್ ಇವಾಗ ಹೋಗೋದಕ್ಕಾಗಲ್ಲ, ಮಕ್ಕಳಿದಾರಲ್ವ, ಅದಕ್ಕೆ ಅಪ್ಪನಿಗೆ ಹೇಳಿದ್ದೆ ವಿಡಿಯೋ ಮಾಡ್ಕೊಂಡು ಬನ್ನಿ ಅಂತ. ನನ್ನ ಅಪ್ಪ ಪಪ್ಪ ಹೆಂಗೆ ತೋಚುತ್ತೋ ಹಂಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಪ್ಪನ ಶ್ರಮಕ್ಕಾದರೂ ನೀವು ಈ ವಿಡಿಯೋನ ನೋಡಬೇಕು ಅಂತ ಹೇಳ್ತಾ ಸ್ವಲ್ಪ ಮುಡುಕುತೊರೆ ಜಾತ್ರೆ ಬಗ್ಗೆ ತಿಳ್ಕೊಳ್ಳೋಣ. ಟಿ ನರಸೀಪುರ ಜಿಲ್ಲೆಯ ದೊಡ್ಡ ಜಾತ್ರೆ ಎಂಬ ಖ್ಯಾತಿಯ ಐತಿಹಾಸಿಕ ಮುಡುಕುತೊರೆ ಜಾತ್ರಾ ಮಹೋತ್ಸವವು ಸಾಂಪ್ರದಾಯಿಕ ಹಾಗೂ ಧಾರ್ಮಿಕ ಪೂಜಾ ಕಾರ್ಯಕ್ರಮ ಅಂಕುರಾರ್ಪಣೆಯೊಂದಿಗೆ ಪ್ರಾರಂಭವಾಗಿದ್ದು, ದೇವಾಲಯದ ಕಾಮಗಾರಿ ಪ್ರಗತಿಯಲ್ಲಿರುವುದರಿಂದ ಮೆರವಣಿಗೆ, ರಥೋತ್ಸವಗಳಿಲ್ಲದೆ ಸಾಂಪ್ರದಾಯಿಕ ಜಾತ್ರೆಯ ಪೂಜಾ ಕಾರ್ಯಗಳು ಮಾತ್ರ ದೇವಾಲಯದಲ್ಲಿ ದೇವಾಲಯದ ವ್ಯಾಪ್ತಿಯಲ್ಲಿ ನಡೆಯುತ್ತಿವೆ. ತುಂಬ ದೂರದಿಂದ ವಿಡಿಯೋ ಮಾಡಿದ್ದಾರೆ. ಏನೋ ಎಲ್ಲ ಜಾತ್ರೆದು ಒಂದೊಂದು ವಿಡಿಯೋ ಇರಲಿ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಸಲಾಸಲಿ ವರ್ಷಗಳಂತೆಯೇ ಈ ಬಾರಿಯೂ ದನಗಳ ಜಾತ್ರೆ ಮತ್ತು ಭಕ್ತರು ನಡೆಸುವ ಅರವಟ್ಟಿಕೆಗಳ ಅವಕಾಶ ಕಲ್ಪಿಸಲಾಗಿದ್ದು, ಭಕ್ತರಿಗೆ ದರ್ಶನಕ್ಕೆ ಮತ್ತು ಸೇವೆಗಳಿಗೆ ಈ ಬಾರಿಯೂ ಅವಕಾಶ ಕಲ್ಪಿಸಲಾಗಿದೆ. ಇಲ್ಲಿ ದನಗಳ ಪರಿಚಯ ವಿಶೇಷವಾಗಿದ್ದು, ಈಗಾಗಲೇ ಹಳೇ ಮೈಸೂರು ಪ್ರಾಂತ್ಯದ ಚಾಮರಾಜನಗರ, ಮಂಡ್ಯ, ಮೈಸೂರು ಮತ್ತು ಬೆಂಗಳೂರು ಗ್ರಾಮಾಂತರ ಭಾಗಗಳಿಂದ ಎತ್ತುಗಳು ಜಾತ್ರೆಗೆ ಆಗಮಿಸಿವೆ. ಹಳ್ಳಿಕಾರ್ ತಳಿ ಸೇರಿದಂತೆ ಹತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಎತ್ತುಗಳು ಬಂದಿದ್ದು, ಇದರೊಡನೆ ಬಂಡೂರು ಕುರಿಗಳು ಇದ್ದು ಖರೀದಿ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ಎತ್ತುಗಳನ್ನು ನೋಡಲು ಜನರು ವಿವಿಧೆಡೆಗಳಿಂದ ಆಗಮಿಸುತ್ತಿದ್ದಾರೆ. ಇಲ್ಲಿ ಹತ್ತು ಲಕ್ಷದವರೆಗೂ, ಹತ್ತು ಲಕ್ಷಕ್ಕಿಂತ ಜಾಸ್ತಿ ಬೆಲೆ ಬಾಳುವಂಥ ಎತ್ತುಗಳನ್ನ ತಂದು ಕಟ್ಟಿದಾರಂತೆ. ಎತ್ತುಗಳ ಜೊತೆಗೆ ಬಂಡೂರು ಕುರಿಗಳು, ವಿವಿಧ ರೀತಿಯ ಕುದುರೆ, ಆ ರೀತಿ ಪ್ರಾಣಿಗಳನ್ನ ನಾವು ನೋಡ್ಬೋದು. ಜ ಇಲ್ಲಿ ದನ ನೋಡೋಕ್ಕೂ ಕೂಡ ಜನಗಳು ಬರ್ತಿದ್ದಾರೆ. ಜೊತೆಗೆ ಹೊಸ ಹೊಸ ಎತ್ತುಗಳನ್ನ ಖರೀದಿ ಮಾಡೋದಕ್ಕೂ ಕೂಡ ಬರ್ತಿದ್ದಾರೆ.
ತಾಲೂಕು ಹಾಗೂ ಜಿಲ್ಲಾಡಳಿತ ದನಗಳ ಪರಿಷೆಗೆ ಪೂರಕವಾಗಿ ಕುಡಿಯುವ ನೀರು, ತಾತ್ಕಾಲಿಕ ಆರೋಗ್ಯ ಕೇಂದ್ರ, ವಿದ್ಯುತ್ ದೀಪ ವ್ಯವಸ್ಥೆ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯ ಒದಗಿಸಿದ್ದು, ಜಾತ್ರಾ ಮಹೋತ್ಸವದ ಉತ್ಸವಗಳ ರದ್ದಿನ ನಡುವೆಯೂ ದನಗಳ ಜಾತ್ರೆ ಮಾತ್ರ ವಿಶೇಷ ಆಕರ್ಷಣೆಯಾಗಿದೆ. ಮುಡುಕುತೊರೆ ಜಾತ್ರೆ ಅಂದರೆ ದನಗಳ ಪರಿಷೆ ಬಹಳ ವಿಶೇಷ. ಸುಮಾರು ಒಂಬತ್ತು ಲಕ್ಷ ಮೌಲ್ಯದ ಎರಡು ಜೊತೆ ಹಳ್ಳಿಕಾರ್ ಎತ್ತುಗಳನ್ನು ಇಲ್ಲಿ ತಂದಿದ್ದಾರೆ. ಸಾಕಷ್ಟು ಹಳ್ಳಿಕಾರ್ ತಳಿಗಳಿವೆ. ಈ ಬಾರಿ ವ್ಯಾಪಾರ ನಿರೀಕ್ಷಿತ ಮಟ್ಟದಲ್ಲಿ ಕಾಣುತ್ತಿಲ್ಲ. ನಮಗೂ ಇಲ್ಲಿ ಸಾಕಷ್ಟು ಖರ್ಚು ಬರುತ್ತದೆ ಎಂದು ಮಂಡ್ಯ ನಗರದಿಂದ ಬಂದಿರುವಂಥ ಹಳ್ಳಿಕಾರ್ ಎತ್ತುಗಳ ಮಾಲೀಕ ಕಿರಣ್ ಅವರು ತಿಳಿಸಿದ್ದಾರೆ. ಜಾತ್ರೆಯಲ್ಲಿ ರಾಸುಗಳಿಗೆ ಅಗತ್ಯ ಸೌಲಭ್ಯ ಒದಗಿಸಲಾಗಿದೆ. ಆದರೂ ರೈತರನ್ನು ಪ್ರೋತ್ಸಾಹಿಸುವ ಮತ್ತಷ್ಟು ಕಾರ್ಯಕ್ರಮಗಳನ್ನು ನಡೆಯಬೇಕಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಜಾತ್ರೆಯಲ್ಲಿ ಕಟ್ಟಿದ್ದಂಥ ಒಬ್ಬರು ಕಿರಣ್ ಅನ್ನುವಂಥವರು ಈ ಈ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಮ್ಮ ಅಂಟಿಯರು ಕೂಡ ಇಬ್ಬರು ಕಟ್ಟಿದ್ರು, ಅವ್ರದ್ದೇನ ಇದು ಸ್ಟೇಟ್ಮೆಂಟ್ ಏನು ಅಂತ ಗೊತ್ತಿಲ್ಲ ನನಗೆ. ದೇವಾಲಯದ ವತಿಯಿಂದ ದನಗಳ ಜಾತ್ರೆಗೆ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಉತ್ತಮ ರಾಸುಗಳನ್ನು ಗುರುತಿಸಿ ಬಹುಮಾನ ಕೂಡ ಕೊಡ್ತಾರೆ. ಈ ದನಗಳ ಜಾತ್ರೆ ಅಂದಮೇಲೆ ನಾನು ತುಂಬ ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೀನಿ. ಇಲ್ಲಿ ಪ್ರೈಸ್ಗಳು ಕೂಡ ಅನೌನ್ಸ್ ಮಾಡ್ತಾರೆ ಸೆಲೆಕ್ಷನ್ ಮಾಡಿ. ಸಂಸದರಾದ ಸುನಿಲ್ ಬೋಸ್ ಅವರು ದಿನಾಂಕವನ್ನು ಪಡೆದು ಬಹುಮಾನವನ್ನು ವಿತರಿಸಲಾಗುತ್ತದೆ. ಸ್ಥ ಭಕ್ತರ ಹಾಗೂ ಸ್ಥಳೀಯ ನೆರೆಹೊರೆ ಗ್ರಾಮಗಳ ಜನರಿಗೆ ಮನರಂಜನೆ ಒದಗಿಸಲು ಜನವರಿ ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ವಿವಿಧ ಕಲಾ ತಂಡಗಳಿಂದ ಪ್ರತಿದಿನ ಸಂಜೆ ಆರರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿಗದಿಪಡಿಸಿದ್ದು, ಗುರುವಾರದಿಂದ ಕಾರ್ಯಕ್ರಮಗಳು ಆರಂಭವಾಗಿದೆ ಎಂದು ವ್ಯವಸ್ಥಾಪನಾ ಸಮಿತಿ ಸದಸ್ಯ ಆರ್ ಮಾದೇಶ್ ರವರು ತಿಳಿಸಿದ್ದಾರೆ. ಇನ್ನು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ದೇವಾಲಯವು ಪ್ರಸಿದ್ಧ ಪಂಚಲಿಂಗಗಳಲ್ಲಿ ಒಂದಾಗಿದ್ದು, ದ್ವಾಪರ ಯುಗದಲ್ಲಿ ಪಾಂಡವರಲ್ಲೊಬ್ಬನಾದ ಅರ್ಜುನನು ಶಿವಲಿಂಗನ ಶಿವಲಿಂಗವನ್ನು ಸ್ಥಾಪಿಸಿ ಮಲ್ಲಿಕಾ ಪುಷ್ಪಗಳಿಂದ ಪೂಜಿಸಿದ ಸ್ಥಳವೆಂಬ ಪುರಾಣ ಹಿನ್ನೆಲೆ ಹೊಂದಿದೆ. ಕಾವೇರಿ ನದಿ ಇಲ್ಲಿ ಪಶ್ಚಿಮದಿಂದ ಉತ್ತರಕ್ಕೆ ತಿರುವು ಮುಡುಕು ಪಡೆದು ಹರಿಯುವುದರಿಂದ ಈ ಕ್ಷೇತ್ರಕ್ಕೆ ಮುಡುಕುತೊರೆ ಎಂಬ ಹೆಸರು ಬಂದಿದೆಯಂತೆ. ನೋಡಿದ್ರಲ್ವಾ, ಎಲ್ಲಿ ನೋಡಿದ್ರು ಎತ್ತ ನೋಡಿದ್ರು ಗೋವುಗಳೇ ಕಾಣಿಸ್ತಾ ಇದೆ. ತುಂಬ ಒಂಥರ ಚೆಂದ ಕಟಾಕಿರ್ತಾರೆ ಮತ್ತು ಎತ್ತುಗಳನ್ನ ವಾಕಿಂಗ್ ಕರ್ಕೊಂಡು ಬರ್ತಿರ್ತಾರೆ. ಆ ಚಿತ್ರಣ ನೋಡೋದೇ ಒಂದು ಚೆಂದ. ಯಾರೆಲ್ಲ ಇನ್ನೂ ಪ ಒಂದು ಒಂದು ಸಲಿನೂ ದನಗಳ ಜಾತ್ರೆ ನೋಡಿಲ್ವೋ ಒಮ್ಮೆ ವಿಸಿಟ್ ಮಾಡಿ, ನಿಮಗೆ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗೈತೆ ಜಾತ್ರೆ, ಹೆಂಗೈತೆ ಏನು ಎತ್ತ ಅಂತ. ಚಪ್ರಗಳನ್ನು ಕೂಡ ಎಷ್ಟು ಚೆನ್ನಾಗಿ ಕಟ್ತಾರೆ ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಅಲ್ಲಿ ಚಪ್ರ ಕಟ್ಟು ಕುತ್ಕೊಳ್ಳೋರಿಗೆ, ಬಂದು ವ್ಯಾಪಾರ ಮಾಡೋರಿಗೆ ನೋಡೋದಕ್ಕೆಲ್ಲ ಅವಕಾಶ ಕಲ್ಪಿಸಿರ್ತಾರೆ. ಎಲ್ಲಿ ನೋಡಿದ್ರು ಹುಲ್ಲಿನ ರಾಶಿ ಕಾಣಿಸ್ತಿದೆ. ನನಗೆ ಇಲ್ಲಿ ನೋಡ್ತಿದ್ರೇ ಎಕ್ಸೈಟ್ಮೆಂಟ್ ಆಯ್ತೈತೆ. ನಾನು ರಿಯಲಾಗಿ ಜಾತ್ರೆ ನೋಡಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅಪ್ಪನ ಕರ್ಕೊಂಡು ಹೋಗು ಅಂದೆ. ಬಟ್ ಅಪ್ಪ ಬೆಳಗ್ಗೆ ಹೋದರೆ ಬರೋದು ರಾತ್ರಿ ಆಗುತ್ತೆ, ಅಷ್ಟೊತ್ತವರೆಗೂ ಪಾಪು ಬಿಟ್ಟು ಹೋಗೋದು ಕಷ್ಟ. ಇನ್ನು ಪಾಪುನ ಕರ್ಕೊಂಡೋಗಿ ಆ ಜಾತ್ರೆಲಿ ಸಂಜೆವರೆಗೂ ಮೇಂಟೈನ್ ಮಾಡೋದು ಕಷ್ಟ ಅಂತ ನಾನು ಹೋಗೋದಿಲ್ಲ. ನೋಡಿದ್ರಲ್ವ ಎಲ್ಲ ಎತ್ತು ಎಷ್ಟು ಥರ ಎತ್ತಿದೆ. ನಾನು ಸುತ್ತೂರು ಜಾತ್ರೆ ನೋಡಿದ್ದೆ. ಸುತ್ತೂರು ಜಾತ್ರೆಲಿ ಸ್ವಲ್ಪ ದನಗಳಿತ್ತು. ಅದಾದಮೇಲೆ ಪ್ರೀವೆ ಇನ್ನು ಸಾತ್ನೂರು ಜಾತ್ರೆಗೆ ಹೋಗಿದ್ದೆ, ಅಲ್ಲೂ ಏನು ಇಷ್ಟ ಇರಲಿಲ್ಲ, ಒಂದು ಸ್ವಲ್ಪ ಇತ್ತು. ಬಟ್ ಇಲ್ಲಿ ವೀಡಿಯೋದಲ್ಲಿ ನೋಡ್ತಿದ್ರೆ ಯಾವ ದಿಕ್ಕಲ್ಲಿ ನೋಡಿದ್ರು ದನಗಳೇ ಕಾಣಿಸ್ತಿದೆ. ಅಯ್ಯಪ್ಪ, ಸೀರಿಯಸ್ಲಿ ಖುಷಿ ಆಗುತ್ತೆ. ನಾ ಈ ಮುಡುಕುತೊರೆಲಿರುವಂಥ ಪವಿತ್ರವಾದ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದರೆ, ಪೌರಾಣಿಕ ಹಿನ್ನೆಲೆ ತಿಳ್ಕೊಳ್ಳೋದಕ್ಕೆ ಹೊರಟ್ರೆ, ಅರ್ಜುನನಿಂದ ಶಿವಲಿಂಗ ಪ್ರ ಪ್ರತಿಷ್ಠಾಪನೆ ಆಗಿದೆಯಂತೆ. ನೋಡಿ, ಈ ಈ ಚಪ್ರವಂತೂ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಎಷ್ಟು ಚಂದ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ನೋಡಿ ಈ ಚಪ್ರಕ್ಕೆ. ಮಹಾಭಾರತದ ಅವಧಿಯಲ್ಲಿ ವನವಾಸ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಅರ್ಜುನನು ಈ ಬೆಟ್ಟದ ಮೇಲೆ ತಂಗಿದ್ದನು. ಆ ಸಮಯದಲ್ಲಿ ಅರ್ಜುನನು ಇಲ್ಲಿನ ಶಿವಲಿಂಗವನ್ನು ಕೆತ್ತಿ ಮಲ್ಲಿಕಾ ಪುಷ್ಪಗಳಿಂದ ಪೂಜೆ ಮಾಡಿದನು. ಇದರಿಂದ ಈ ದೇವರಿಗೆ ಮಲ್ಲಿಕಾರ್ಜುನ ಎಂಬ ಹೆಸರು ಬಂತು. ಸೀರಿಯಸ್ಲಿ ಈ ಮ್ಯಾಟ್ರ್ ನನಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು. ನೋಡಿ, ಇಲ್ಲಂತೂ ವಿಪರೀತ ಹುಲ್ಲಿನ ಪಿಂಡಿಗಳನ್ನೇ ಇಟ್ಕೊಂಡಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ದೂರದಿಂದ ಎಷ್ಟು ದಿನ ಇರೋದಕ್ಕೆ ಹುಲ್ಲುಗಳನ್ನ ತಗೊಬಂದಿದ್ದಾರೆ ಅಂತ. ಈ ಜಾತ್ರೆ ನಡೆಯೋಷ್ಟು ದಿನವೂ ಇರ್ತಾರೆ, ವ್ಯಾಪಾರ ಆಗೋವರೆಗೂ ಇರ್ತಾರೆ ಅಂತ ಅನಿಸುತ್ತೆ. ಈ ಪ್ರೋಸೆಸ್ ನನಗೆ ತುಂಬ ಇಷ್ಟ ಅಪ್ಪ. ದನಿನ ಜಾತ್ರೆ ಅಂತಂತಂದರೆ ಸದ್ ಸನ್ಮಾರ್ಗದಲ್ಲಿ ಇದನ್ನು ಒಳ್ಳೆ ವೇಲಿ ಇದನ್ನು ತಗೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ತಲಕಾಡು ಪಂಚಲಿಂಗ ದರ್ಶನದ ಐದು ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಾಗಿದೆ ಮುಡುಕುತೊರೆ. ಇತರ ಕ್ಷೇತ್ರಗಳು ತಲಕಾಡು, ಶಿವನ ಸಮುದ್ರ, ಸೋಮನಾಥಪುರ ಮತ್ತು ತಿರುಮಕೂಡಲು. ಇಲ್ಲಿ ಜಾತ್ರೆ ಮತ್ತು ವಿಶೇಷತೆ ಏನಪ್ಪ ಅಂದರೆ ಪ್ರತಿ ವರ್ಷ ಮಾಘ ಮಾಸದಲ್ಲಿ ನಡೆಯುವ ಮಲ್ಲಿಕಾರ್ಜುನ ರಥೋತ್ಸವ ಮತ್ತು ದನಗಳ ಜಾತ್ರೆ ಅತ್ಯಂತ ಪ್ರಸಿದ್ಧವಾಗಿದೆ. ನೋಡ್ತಿದ್ರಲ್ಲ, ಎಲ್ಲೆಲ್ಲಿ ನೋಡಿದ್ರು ಚಪ್ರ, ಒಂದೊಂದು ಒಂದು ಚಪ್ರಕ್ಕಿಂತ ಇನ್ನೊಂದು ಚಪ್ರ ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲ ಕಡೆ ಬಿಳಿ ಆನೆಗಳು. ನಾವು ಹಳ್ಳಿಕಾರ ಎತ್ತುಗಳನ್ನ ಬಿಳಿ ಆನೆಗಳು ಅಂತಲೇ ಹೇಳ್ತೀವಿ, ಅಷ್ಟು ಚೆನ್ನಾಗಿ ಕಾಣಿಸ್ತದೆ. ಬೆಳಿಗ್ಗೆ ಹಗಲೊತ್ತಲ್ಲಿ ದನಿನ ಜಾತ್ರೆ ಕೊಟ್ಟಿಗೆಗಳು ಯಾವ ರೀತಿ ಕಾಣ್ತವೆ ಅನ್ನೋದ್ರ ಜೊತೆಗೆ ಕತ್ತಲೆ ಆದಮೇಲೆ ಅವರು ಎಷ್ಟು ಚಂದ ಚಪ್ರನ ಅಲಂಕಾರ ಮಾಡಿ ಯಾವ ರೀತಿ ಲೈಟಿಂಗ್ಸ್ ಬಿಟ್ಟಿದ್ದಾರೆ, ಅದು ನೋಡೋದಕ್ಕೆ ಯಾವ ರೀತಿ ಕಾಣಿಸುತ್ತೆ ಅನ್ನೋ ಚಿತ್ರಣನ ಇಲ್ಲಿ ವಿಡಿಯೋ ಮಾಡಿದ್ದಾರೆ ನಮ್ಮಪ್ಪ. ತುಂಬ ಖುಷಿ ಆಯಿತು ನಿಜವಾಗ್ಲೂ. ನನ್ನ ತಮ್ಮ ನಾಲ್ಕು ನಿಮಿಷ ಐದು ನಿಮಿಷ ವೀಡಿಯೋ ಮಾಡಿ ಕಳಿಸಿದ್ದ, ಅದನ್ನು ಕಳಿಸ್ಬಿಟ್ಟೆ, ಅಯ್ಯೋ ಅಷ್ಟೇ ಅಂತಿದ್ದ. ಬಟ್ ನಮ್ಮಪ್ಪ ಹನ್ನೊಂದು ನಿಮಿಷ ವೀಡಿಯೋ ಮಾಡ್ಕೊಂಡು ಬಂದಿತ್ತು. ಅದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಎಷ್ಟು ವೀಡಿಯೋ ಮಾಡಿದ್ದೀನಿ. ಎತ್ತುಗಳಿವು ತುಂಬ ಚೆನ್ನಾಗಿದ್ದಾವಲ್ವ ನೋಡ್ತಿದ್ರೆ. ಸೊ ನಾನು ಆದಷ್ಟು ಎಲ್ಲ ಜಾತ್ರೆಗಳ ವೀಡಿಯೋನೂ ಕವರ್ ಮಾಡೋಣ ಅಂದ್ಕೊಂಡೆ, ಒಂದೊಂದು ಮಿಸ್ ಆಗ್ತು, ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ನಾನು ಹೋಗೋ ನಮ್ಮೂರಿಂದ ತುಂಬ ಡಿಸ್ಟೆನ್ಸ್ ದೂರ, ಹತ್ರ ಇದ್ದರೆ ಹಿಂಗೆ ಹೋಗಿ ಹಿಂಗೆ ಬಂದುಬಿಡ್ಬೋದು. ಇಲ್ಲಿ ನೋಡ್ತಿದ್ರಲ್ವ, ಎಲ್ಲ ದನ ಕರುಗಳಿಗೆ ತಿಂಡಿ ಕೊಡ್ತಿದ್ದಾರೆ. ಅದು ಅಲ್ಲದೆ ಈ ದನ ಜಾತ್ರೆ ನಡೆಯೋದು ಡಿಸೆಂಬರ್ ತಿಂಗಳಲ್ಲಿ ಶುರು ಮಾಡಿದ್ರೆ ಮೇ ತಿಂಗಳವರೆಗೂ ನಡೆಯುತ್ತೆ. ಸಂಕ್ರಾಂತಿ ಹಬ್ಬದ ಆಜು ಬಾಜಲ್ಲಿ ನಡೆಯುತ್ತೆ. ಘಾಟಿ ಸುಬ್ರಹ್ಮಣ್ಯದಿಂದ ಹಿಡಿದು ಚುಂಚನಗಿರಿ, ಸಿದ್ಧಗಂಗಾ, ಕೆಂಗಲ್ಲು, ತುಂಬ ಇನ್ನು ಬೇಬಿ ಬೆಟ್ಟ ಜಾತ್ರೆ, ಇನ್ನು ಎಲ್ಲ ಕಡೆ ಜಾತ್ರೆಗಳು ನಡೆಯುತ್ತೆ. ಪ್ರತಿಯೊಂದು ಜಾತ್ರೆ ನಡೆದಾಗಲೂ ಅಲ್ಲಿ ಪ್ರೈಸ್ಗಳಿರುತ್ತೆ. ಎರಡಲ್ಲಿನ ಕರ, ಹಾಲು ಹಲ್ಲಿನ ಕರ, ನಾಲ್ಕಲ್ಲು, ಆರಲ್ಲು, ಕಡೆಯಲ್ಲು ಎಲ್ಲ ಪ್ರತಿಯೊಂದು ವಿಭಾಗದಲ್ಲೂ ಪ್ರೈಸ್ಗಳನ್ನ ಇಟ್ಟಿರ್ತಾರೆ. First second third, first second third ಅಂತ. ಕೆಲವು ಕಡೆ ಪಾರಿತೋಷಕಗಳನ್ನ ಕೊಡ್ತಾರೆ ಪಾರಿತೋಷಕಗಳನ್ನ ಕೊಡ್ತಾರೆ. ಇನ್ನು ಕೆಲವು ಕಡೆ ದನಗಳಿಗೆ ಯೂಸ್ ಆಗುವಂಥ ಬಕೆಟು, ತಿಂಡಿ ಕೊಡೋದಕ್ಕೆ ಅಂಥವು ಕೊಡ್ತಾರೆ. ಕೆಲವೊಂದು ಕಡೆ ಕ್ಯಾಶ್ ಪ್ರೈಸ್ ಇಡ್ತಾರೆ. ನಾನು ಚಿಕ್ಕವಳಿದ್ದಾಗ ನಮಗೆ ಗೋಲ್ಡು ಸಿಲ್ವರ್ ಪ್ರೈಸ್ ಇರ್ತಿತ್ತು. ನಮಗೆ ಒಂದು ಕಡೆ ಗೋಲ್ಡ್ ಬಂದಿತ್ತು, ಐದು ಗ್ರಾಮ್ ಗೋಲ್ಡ್ ಕಾಯಿನ್ ಬಂದಿತ್ತು. ಅದನ್ನು ಕರಗಿಸಿ ನನಗೆ ಸರ ಮಾಡಿಸ್ಕೊಟ್ಟಿದ್ರು.
ಆವಾಗ ಪ್ರೈಸ್ ತೊಗೊಂಡಿದ್ವಿ. ಒಂದು ಕಡೆ ಕ್ಯಾಶ್ ಪ್ರೈಸು, ಒಂದು ಕಡೆ ಗೋಲ್ಡ್ ಸಿಕ್ಕಿತ್ತು. ಬಟ್ ಇವಾಗಿನ ಗೋಲ್ಡ್ ರೇಟಲ್ಲಿ ಗೋಲ್ಡ್ ಕೊಡೋದು ತುಂಬಾ ಕಷ್ಟ. ಅದ್ರ ಬದಲಿಗೆ ಕ್ಯಾಶ್ ಪ್ರೈಸ್ನ ಇಟ್ಟಿರ್ತಾರೆ. ಇವಾಗ ನೋಡಿದ್ರಲ್ವಾ ಮುಡುಕುತೊರೆ ದನಗಳ ಜಾತ್ರೆಯ ಒಂದು ಚಿತ್ರಣ ಯಾವ ರೀತಿ ಇದೆ ಅಂತ ಹೇಳಿ. ನಿಮ್ಮಲ್ಲಿ ಯಾರಿಗಾದ್ರೂ ಹಳ್ಳಿಕಾರ್ ಕ್ರೇಜ್ ಇದೆಯಾ, ಅಥವಾ ನೀವು ಯಾವುದಾದ್ರೂ ಜಾತ್ರೆ ನೋಡಿದ್ದೀರಾ? ಜಸ್ಟ್ ಕ್ಯಾಶುಯಲ್ ಆಗಾದರೂ ಜಾತ್ರೆ ನೋಡಿ. ಇಲ್ಲಿ ಯಾರೋ ಗಿಲ್ಲಿ ಫ್ಯಾನ್ಸ್ ಅನಿಸುತ್ತೆ, ಬ್ಯಾನರ್ ಕೂಡ ಹಾಕಿದಾರಪ್ಪ. ನಮ್ಮ ಗಿಲ್ಲಿ ಫ್ಯಾನ್ಸು ಎಲ್ಲೆಲ್ಲೋ ಇದ್ದಾರೆ. ಯಾರೆಲ್ಲ ಜಾತ್ರೆ ನೋಡಿದ್ದೀರಾ, ಜಸ್ಟ್ ಕ್ಯಾಶುಯಲ್ ಆಗಾದರೂ ನೋಡಿದರೆ ನೋಡಿದರೆ ಕಮೆಂಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮಿಸಿ. ಹೀಗೆ ವಿಡಿಯೋ ನೋಡ್ತಾ ಇರಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಇಲ್ಲದೇ ಏನೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye.